ಸುಮಾರು 750 ಕೋಟಿಗೂ ಹೆಚ್ಚು ಕಾರ್ಯಕ್ರಮಗಳನ್ನು ಇವತ್ತು ಶಂಕುಸ್ಥಾಪನೆ, ಉದ್ಘಾಟನೆ ಮಾಡ್ತಾ ಇದ್ದೀವಿ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ. ಆ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಬಂದಿದ್ದೀನಿ ನಾನು. ದೆಹಲಿನಲ್ಲಿ ಇದ್ರದ್ದು ಬ್ಯಾಕ್ವರ್ಡ್ ಕ್ಲಾಸ್ ಸಮ್ಮೇಳನ ಇತ್ತು, ಭಾಗೀದಾರ್ ಸಮ್ಮೇಳನ, ಅದಕ್ಕೆ ಹೋಗಿದ್ದೆ ನಾನು. ನಾನು one of the members in the advisory council backward classes OBC.
Sir, ಈಗ ಯತೀಂದ್ರ ಸಿದ್ದರಾಮಯ್ಯನವರು, ಯತೀಂದ್ರ ಅವರು ತಮ್ಮ ತಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತೆ ಕೆಲಸ ಮಾಡಿದ್ದಾರೆ ಅನ್ನುವಂಥ ಒಂದು ಪ್ರಶಂಸೆ ಮುಂದೆ ಯತೀಂದ್ರ ಅವರು ತಮ್ಮ ತಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತೆ ಕೆಲಸ ಮಾಡಿದ್ದಾರೆ ಅನ್ನುವ ಒಂದು ಪ್ರಶಂಸೆ.
ಕೊಟ್ಟಷ್ಟೇ ಅನುದಾನವನ್ನು ನಮ್ಮ ತಂದೆ ಕೊಟ್ಟಿದ್ದಾರೆ ಅಂತ.
BJPಗಿನ್ನ ಜಾಸ್ತಿ ಮಾಡಿದ್ದೀವಿ ನಾವು. BJPಯವರು ಏನೂ ಮಾಡಿಲ್ಲ, ನಾವು ಮಾಡಿದ್ದೀವಿ.
ಸರ್, ಹಾಸನ ಮಹಾನಗರ ಪಾಲಿಕೆಗೆ ಮೇಲ್ದರ್ಜೆಗೆ ಹೇಳಿದ್ದಾರೆ ಸರ್. ಹಾಸನ ಮಹಾನಗರ ಪಾಲಿಕೆ ಮೇಲ್ದರ್ಜೆಗೆ ಏರಿಸಿದ್ರೆ, ಆದ್ರೆ 200 ಕೋಟಿ ರೂಪಾಯಿ ಕೊಡಲ್ಲ ಅಂತ ಹೇಳಿ ಆರ್ಥಿಕ ಇಲಾಖೆಯಿಂದ ಲೆಟರ್ ಬರೆದಿದ್ದಾರೆ ಸರ್.
ಯಾರು?
ಆರ್ಥಿಕ ಇಲಾಖೆಯಿಂದ.
ಆರ್ಥಿಕ ಇಲಾಖೆ ಅಧೀನ ಕಾರ್ಯದರ್ಶಿಗಳು ಸರ್, ಆರ್ಥಿಕ ಇಲಾಖೆ ಅಧೀನ ಕಾರ್ಯದರ್ಶಿಗಳು ಈಗ ಇನ್ನು 3 ವರ್ಷ ಯಾವುದೇ ಅನುದಾನ ಕೊಡೋಕ್ಕಾಗಲ್ಲ, ಮತ್ತೆ ಹುದ್ದೆಗಳನ್ನು ಭರ್ತಿ ಮಾಡೋಕ್ಕಾಗಲ್ಲ ಅಂತ
ಹಾಂ, ಎಲ್ಲಿಗೆ?
ಹಾಸನ ಮಹಾನಗರ ಪಾಲಿಕೆಗೆ ಸರ್.
ಹಾಸನ ಮಹಾನಗರ ಪಾಲಿಕೆಗೆ ಸರ್.
ನಾನು ನೋಡ್ತೀನಿ, ಅದು ವಿಚಾರ ಮಾಡ್ತೀನಿ.
ರಾಯಚೂರು ಪಟ್ಟಣ.
ಸರ್.